ಹಾಯ್ ಹಲೋ ದೋಸ್ತರ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ ದೋಸ್ತರ. ನನ್ನ ಬಕ್ರೀದ್ ಬ್ಯಾಚಿನ ಮರಿಗಳೆಲ್ಲ ಮಾರೀನ್ರಿ. ಮಾರಿ ಈಗ ಬ್ಯಾಚ್ ವೈಸ್ ಮರಿ ಹಾಕ್ಬೇಕಂತಂದು ಡಿಸೈಡ್ ಮಾಡಿ ಈಗ ಹೋದ ಶನಿವಾರ ಬ್ಯಾಚ್ ವೈಸ್ ಮರಿಗಳನ್ನು ಹಾಕ್ಕೊಂಡೀನಿ ರೀ ದೋಸ್ತರ. 24ನೇ ತಾರೀಕು ಅಂದ್ರೆ ಮೊನ್ನೆ ಶನಿವಾರ 24ನೇ ತಾರೀಕಿಗೆ ಟೋಟಲ್ 24 ಮರಿ ತಂದೀನಿ ರೀ. 8100 ರೂಪಾಯಿ ಹಂಗೆ ನನಗೆ ಮರಿ ಬಿದ್ದಾವ್ರಿ ಇವು. ಇವೇನು ನೋಡಕತ್ತಿರಲ್ಲ ರೀ, ಇವು ಎಲ್ಲ ಲಾಟ್ನ್ಯಾಗ ಇದ್ದಿದ್ದು ಮರಿಗಳು. ಇದ್ರೊಳಗೆ ಸ್ವಲ್ಪ ಒಂದು ಲೆಕ್ಕದಾಗ ಇದ್ದಿದ್ದು ಮರಿನ ಸಪ್ರೇಟ್ ಹಾಕ್ಕೊಂಡೇನಿ ರೀ, ಆ ಕಡೆ ಮಗ್ಗಲು ಮಾಡ್ಕೊಂಡೇನಿ ರೀ ಸಪ್ರೇಟ. ಇವು ಲಾಟ್ನ್ಯಾಗ ಇದ್ದಿದ್ದು ಮರಿಗಳು, ಇವು ಲಾಟ್ನ್ಯಾಗ ಇದ್ದು ರೀ. ಇವು ಸ್ವಲ್ಪ ದೊಡ್ಡ ಅದಾವು, ಗುದ್ದುತ್ತಾವು, ಹಾಯ್ತಾವು, ಎಲ್ಲ ತ್ರಾಸು ಮಾಡ್ತಾವು ಅಂತಂದು ಇವು ಸಪ್ರೇಟ್ ಮಾಡ್ಕೊಂಡೇನಿ ರೀ. ಇವು ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದಿದ್ದು ಮರಿ ಅದಾವಲ್ಲ ರೀ, ಇವು 7 ಮರಿ ಅದಾವೆ ರೀ. ಇವು 7 ಒಳಗೆ 3 4 ಮರಿ ಈ ಲಾಟ್ನ್ಯಾಗ ಬಂದಿದ್ದು, 3 ಮರಿ ನಾವು ಸಪ್ರೇಟ್ ಒಂದೊಂದು ಒಂದೊಂದು ತೊಗೊಂಡಿದ್ದು ರೀ. ಅಂದ್ರೆ 9100, 9000 ಹಿಂಗೆ ಬಿದ್ದಾವ್ರಿ ಅವು. 9000 ಒಳಗೆ ಬಿದ್ದಾವೆ, ಅಂದ್ರೆ 9100 ಹಿಂಗೆ ಬಿದ್ದಾವ್ರಿ ಅವು. 4 3 ಮರಿ 4 ಮರಿ ಆ ಲಾಟ್ನ್ಯಾಗ ಇದ್ದಿದ್ದು ರೀ. ಒಂದು ಲೆಕ್ಕದಾಗ ಅದಾವೆ ರೀ ಇವು. ಮತ್ತು ಇದು ನಮ್ಮ ಕಂಪಾರ್ಟ್ಮೆಂಟ್ ರೀ. ಅಂದ್ರೆ ಇನ್ನು ಮರಿ ಕಮ್ಮಿ ಅದಾವಲ್ಲ ರೀ, ಈಗ ತರ್ಬೇಕು ಈ ವಾರ. ಮತ್ತು ಇವು ಕಂಪಾರ್ಟ್ಮೆಂಟ್ ಮಾಡೀವಿ ರೀ. ಟೋಟಲ ಲೆಂತಿಗೆ ಇದು 90 ಫೂಟ್ ಐತ್ರಿ. 4 ಕಂಪಾರ್ಟ್ಮೆಂಟ್ ಮಾಡ್ಕೊಂಡೀವಿ 20 20 ಫೂಟ್ನಾಗ. ಒಂದು 10 ಫೂಟಿಂದ ಒಂದು ಕಂಪಾರ್ಟ್ಮೆಂಟ್ ಐತ್ರಿ. ಇವೆಲ್ಲ ನಾವೇ ಮಾಡಿದ್ದು ನೋಡಿರಿ ದೋಸ್ತರು. ಇವೆಲ್ಲ ಗೋದ್ಲಿಯಿಂದ ಹಿಡಿದು ಮ್ಯಾಟಿಂಗ್ ಎಲ್ಲ ನಾವೇ ಮಾಡಿದ್ರಿ. ಯಾರು ಲೇಬರ್ ಹಚ್ಚಿಲ್ಲ, ಏನೂ ಮಾಡಿಲ್ಲ, ಎಲ್ಲ ನಮ್ದು ಪ್ಲ್ಯಾನಿಂಗ್, ಸ್ವಂತ ಪ್ಲ್ಯಾನಿಂಗ್ ರೀ. ಇಲ್ಲೊಂದು ವಿಶೇಷತೆ ಏನೈತ್ರಿ, ಇಲ್ಲಿ ನೀರಿಂದ ಐತಲ್ರಿ, ಇದು ನೀರಿಂದು ಆಟೋಮೆಟಿಕ್ ರೀ. ಅದು ಎಷ್ಟು ನೀರು ಕುಡಿತೈತಿ ಅಷ್ಟೇ ನೀರು ವಾಪಸ್ ಬಂದು ಅದಕ್ಕೆ ಜಮಾ ಆಗುತ್ತೆ. ಆ ಸಿಸ್ಟಮ್ ಮಾಡೀನಿ ರೀ. ಅದನ್ನು ತಲೆ ಓಡಿಸಿ ಅದು ಮಾಡೀವಿ. ಇದು ಗ್ವಾದ್ಲಿ ರೀ. ಇದು 14 ಇಂಚಿನ ಪೈಪು. 14 ಇಂಚಿನ ಪೈಪ್ನ್ಯಾಗ 2 ಪೀಸ್ ಮಾಡಿಕೊಂಡು ಅರ್ಧ ಅರ್ಧ ಮಾಡಿಕೊಂಡು ಲೆಂತ್ ಮಾಡ್ಕೊಂಡಿವಿ ರೀ. ಆ ಕಡೆ ಈ ಕಡೆ ಗುದ್ದಿದ್ರು ಏನೂ ಆಗ್ಲಾರ್ದಂಗೆ ಪಟ್ಟಿ ಕೊಟ್ಟೈತ್ರಿ. ಇದು ನೋಡಿರಿ, ಎಲ್ಲ ಬಕ್ರೀದಿಗೆ 122 ಮರಿ ಇದ್ದವು ರೀ ನಮ್ಮ, ಎಲ್ಲ ಕೊಟ್ಟೀವಿ. ಅವೆಲ್ಲ ಹೋದ ಮರಿ ಅದಾವೆ ಒಂದಿಷ್ಟು. ಅವು ಈ ಬಕ್ರೀದಿಗೆ ಮತ್ತೆ ಈಗ ಕೊಡ್ಬೇಕು ರೀ, ಈಗ ಈ ವಾರ ಬಿಡಬೇಕು. ಒಂದು ದೊಡ್ಡ ಟಗರು ಐತಿ. ಈಗ ಮತ್ತೆ ಈಗ ತಂದು ಜಮಾ ಮಾಡಿದ್ದದಾವೆ ರೀ ಒಂದಿಷ್ಟು. ಇಲ್ಲಿ ನೋಡಿರಿ, ಇದು ದೊಡ್ಡ ಟಗರು ಇದು. ಅದನ್ನು ಮುಂದಿನ ವರ್ಷಕ್ಕೆ ಅಂತಂದು ಇಟ್ಕೊಂಡೀನಿ. ಈ ಮರಿ ಕಾಣತ್ತಲ್ಲ ರೀ, ಇದು 10,800 ರೂಪಾಯಿಗೆ ಈ ಶನಿವಾರ ತಂದಿದ್ರಿ ಇದು. ಇವೆಲ್ಲ ನಮ್ಮಲ್ಲೇ ಹುಟ್ಟಿದ ಮರಿ ರೀ ಇವು. ಇವೆಲ್ಲ ನಮ್ಮಲ್ಲೇ ನಮ್ಮ ಕುರಿ ಅದಾವ್ರಿ. ಆ ಕಡೆ ಕಾಣುತ್ತೆ ನೋಡಿರಿ, ಅಲ್ಲಿದ ಅದರದ ಇಲ್ಲೇ ನಮ್ಮಲ್ಲೇ ಹುಟ್ಟಿರುವ ಮರಿಗಳು ಇವು. ಈ ಸಲ ಕಟ್ಟಾಕ ಬಂದಾವು, ಕಟ್ಕೊಂಡೈತ್ರಿ ಅವು. ಎಲ್ಲ ಕಟಿಂಗ್ ಆಗ್ಬೇಕು ರೀ, ಎಲ್ಲ ಆಗಬೇಕು. ಇವತ್ತು ದೋಸ್ತರು, ಇವತ್ತು ಜಂತ್ ಹಾಕ್ಕೊಂಡೇನಿ ರೀ. ಜಂತ್ ಹಾಕ್ಕೊಂಡೀನಿ ಇವತ್ತು. ನಾಳೆ ಬೆಳಗ್ಗೆ ಅನ್ನಷ್ಟಲೇ ಎಲ್ಲ ಕ್ಲಿಯರ್ ಆಗತ್ತದು. ಕ್ಲಿಯರಾಗಿ ಸ್ವಚ್ಛ ಆಗತ್ತೆ ರೀ. ಮತ್ತು ನಾಡ್ದಿಂದ ಟಾನಿಕ್ ಹಾಕಬೇಕು. ಈಗ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ದೋಸ್ತರ. ಬಾಯ್ ದೋಸ್ತರ.